ಭಾರತ ರಾಷ್ಟ್ರ ನೂರವತ್ತು ನೂರ ನಲವತ್ತು ಕೋಟಿ ಪ್ರಜೆಗಳು ಮಾಡಿರೋ ಪಾಪವನ್ನು ಕ್ಷಮಿಸಿ ಎಲ್ಲರನ್ನೂ ಕಾಪಾಡಲಿ. ಇಪ್ಪತ್ತು ಇಪ್ಪತ್ತೈದು ಇಸ್ವಿಯಲ್ಲಿ ಒಳ್ಳೆ ಮಳೆ, ಬೆಳೆ, ಸುಖ, ಶಾಂತಿ, ಅದಕ್ಕೆ ಎಲ್ಲರನ್ನೂ ಕಾಪಾಡಲಿ.
ಈ ದಿನ ಯಾರು ವಿಷ್ಣು ದೇವಸ್ಥಾನದಲ್ಲಿ ಆ ಉತ್ಸವದ ಸೇವೆ ಮಾಡ್ತಾರೆ ಅವ್ರಿಗೆ ಅವರ ಕರ್ಮಾನುಸಾರವಾಗಿ ಮೋಕ್ಷ ಕೊಡ್ತಾರೆ ಅಂತಲೇ ವರ ಕೊಟ್ಬಿಡ್ತಾರೆ. ಅದಕ್ಕೋಸ್ಕರ ಇವತ್ತು ಬಹಳ ಪ್ರಸಿದ್ಧವಾದ ದಿವಸ ಇವತ್ತು.
ದೇವಸ್ಥಾನದಲ್ಲಿ ವಿಶೇಷ ಪೂಜೆ ತಾವುಗಳು ಮುಖ್ಯವಾಗಿ ಇಲ್ಲಿ ಜವಾಬ್ದಾರಿ ತಗೊಂಡು ಮಾಡ್ತಾರೆ. ಇದ್ರ ಬಗ್ಗೆ ತಾವು.
ಒಂದು ಸಂವತ್ಸರದಲ್ಲಿ ಪ್ರತಿ ತಿಂಗಳು ಎರಡು ಏಕಾದಶಿ ಬರುತ್ತೆ. ಆಷಾಢ ಏಕಾದಶಿಯಲ್ಲಿ ಪಾಂಡುರಂಗನಿಗೆ ವಿಶೇಷವಾದ ಪೂಜೆ ನಡೆದು, ಮತ್ತು ಕಾರ್ತೀಕ ಏಕಾದಶಿಯಲ್ಲಿ ಆ ಪಾಂಡುರಂಗನ ಎಬ್ಬಿಸ್ತಾರೆ. ಆದರೆ ಎಲ್ಲೂ ಸ್ವರ್ಗದ ಬಾಗಿಲು ತೆಗೆಯೋದಿದ್ದರೆ ವೆಂಕಟೇಶ ಒಬ್ಬನೇ. ವೆಂಕಟೇಶ ಅಂದ್ರೇನು? ವೆಮ್ಮಂದರೆ ಪಾಪ, ಕಟ ಅಂದರೆ ಕತ್ತರಿಸೋನು. ನಮ್ಮ ಪಾಪಗಳನ್ನು ಕತ್ತರಿಸಿ ಸ್ವರ್ಗ ಮಾರ್ಗದಲ್ಲಿ ತಗೊಂಡು ಹೋಗೋದಕ್ಕೆ ಒಂದೇ ದೇವರು ವಿಶ್ವದವರು ವೆಂಕಟೇಶ್ವರ ಅವರು. ಅಂಥ ಪವಿತ್ರವಾದ ದಿವಸ ಪುಷ್ಯಮಾಸದ ಏಕಾದಶಿ ಯಾವ ಬರುತ್ತೆ, ಇಲ್ಲಿ ಋತುಮಾನವಾಗಲಿ ಆಯನವಾಗಲಿ ಮುಖ್ಯವಲ್ಲ. ಅವನು ಬಂದ ಮೇಲೀಗ ಮತ್ತು ಉತ್ತರಾಯಣ ಆರಂಭ ಆಗ್ಬಿಡುತ್ತೆ. ವೆಂಕಟೇಶ ಬಂದು ಎಲ್ರಿಗೂ ಏನು ಹೇಳ್ತಾನೆ ಅಂತಂದ್ರೆ, ನಾನು ಬಂದಾಯಿತು, ಉತ್ತರಾಯಣನೇ ದೇವರು ಎದ್ದೇಳೋ ಸಮಯ ಇನ್ನು. ಕಾರ್ತೀಕ ಮಾಸದಲ್ಲಿ ಎದ್ದು ಬಿಟ್ಟಿದ್ದಾನೆ ದೇವರು. ಪ್ರಕಟವಾಗಿ ಮನುಷ್ಯರ ಕಷ್ಟ ಕಾರ್ಪಣ್ಯಗಳನ್ನು ಸಂಕಟ ಹೋಗಲಾಡಿಸಿ ಸುಖ ಕೊಡೋಕ್ಕೆ ಬಂದಿರತಕ್ಕಂತಾನೆ. ಇಂಥ ನ ಭೂತೋ ನ ಭವಿಷ್ಯತಿ, ಶ್ರೀನಿವಾಸಗಿಂತ ದೇವರಿಲ್ಲ. ಭೂಲೋಕದಲ್ಲಿ ಸರ್ವಸಂಪತ್ತನ್ನು ಕೊಡ್ತಕ್ಕ ದೇವರು ಅಂದರೆ ಶ್ರೀನಿವಾಸ ಒಬ್ಬನೇ. ಅತ್ಯಂತ ಪವಿತ್ರವಾದದ್ದು. ಅದರಲ್ಲೂ ಇಲ್ಲಿ ಸರ್ಕಾರಿಗೆ ಸಂಬಂಧಪಟ್ಟ ದೇವಸ್ಥಾನವಾದರೂ ಕೂಡ ಇಲ್ಲೊಂದು ವಿಶೇಷ. ನಮ್ಮ ತಿರುಪತಿಯಲ್ಲಿ ವೆಂಕಟೇಶ್ವರನಿಗೆ ಏನು ಸೇವೆ ನಡೆಯುತ್ತೆ ಅದೇ ಥರ ಇಲ್ಲಿ ನಡೆಸೋಕ್ಕೆ ನಮ್ಮ ಇಲ್ಲಿ ದೇವರ ಸ್ವರೂಪವಾದ ಹೇಮಾದ್ರಿ ಭಟ್ರ ಇಲ್ಲಿದ್ದಾರೆ, ನಡೆಸೋರು ಅವರೇ. ಆದ್ದರಿಂದ ಭಕ್ತರು ಇಂಥ ದಿನವನ್ನು ಸುದಿನ ಅಂತ ಭಾವಿಸಿ ಬಂದು ದೇವರ ದರ್ಶನ ಮಾಡಬೇಕು. ದೇವರ ದರ್ಶನ ಮಾಡಿದರೆ ಮನುಷ್ಯನಿಗೆ ಸಂಕಟವೂ ಪರಿಹಾರವಾಗಿ, ಏನಪ್ಪ ಅಂದರೆ ನಾವೇನು ಕೇಳಬೇಕು ದೇವರನ್ನು ಅಂದರೆ ಆರೋಗ್ಯವನ್ನು ಕೇಳಿದ್ರೆ ಮಿಕ್ಕಿದ್ದೆಲ್ಲ ಇದ್ದಂಗೆ ಅಷ್ಟೇ.
ಆರೋಗ್ಯ ಕೂಡಿದ ಆಯಸ್ಸು, ಶತಾಯುಷ್ಯ. ಆ ಶತಾಯುಷ್ಯಕ್ಕೆ ಬದುಕಕ್ಕೆ ದುಡ್ಡು ಬೇಕಲ್ಲ, ಧೈರ್ಯ ಬೇಕಲ್ಲ, ಬದುಕಕ್ಕೆ ಯಶಸ್ಸು ಬೇಕು, ಕೀರ್ತಿ ಬೇಕಲ್ಲ. ಧೈರ್ಯ, ಕೀರ್ತಿ, ಯಶೋಲಾಭವನ್ನು ಕೊಟ್ಟು ನಮ್ಮನ್ನು ಕಾಪಾಡ್ತಕ್ಕಂಥವ್ರು ವೆಂಕಟೇಶ್ವರ. ಈ ವೆಂಕಟೇಶ್ವರನು ಭಾರತ ರಾಷ್ಟ್ರ ನೂರವತ್ತು ನೂರ ನಲವತ್ತು ಕೋಟಿ ಪ್ರಜೆಗಳು ಮಾಡಿರೋ ಪಾಪವನ್ನು ಕ್ಷಮಿಸಿ ಪಾಪ ಸಾಗರದಿಂದ ನಮ್ಮನ್ನು ಆಚೆ ತಂದು ಅವನ ಒಂದು ಮಡಲಲ್ಲಿಟ್ಟುಕೊಂಡು ಎಲ್ಲರನ್ನೂ ಕಾಪಾಡಲಿ. ನೂರ ನಲವತ್ತು ಕೋಟಿ ಜನಗಳು ಈ ಒಂದು ದೇವರ ಪವಿತ್ರವಾದ ದಿನದಿಂದ ಇನ್ನು ಮುಂದೆ ಈ ರಾಷ್ಟ್ರದಲ್ಲಿ ಯಾವ ರೋಗ ಬರದಲೇ ಎಲ್ಲರೂ ಆರೋಗ್ಯವಾಗಿ ಮರಣ ಭಯ ರೋಗ ಬಿಟ್ಟಿರಲಿ ಅಂತ ದೇವರು ಪ್ರಾರ್ಥನೆ ಮಾಡ್ತಾ, ಆದರೆ ಯಾವ ರಾಜ್ಯ ನೋಡಿ, ರಾಷ್ಟ್ರ ನೋಡಿ, ಎಲ್ಲ ಸಣ್ಣ ಪುಟ್ಟ ಗಲಾಟೆ, ಶಾಂತಿ. ಈ ಭಾರತ ದೇಶದಲ್ಲಿ ಅಶಾಂತಿನೂ ಮನೆ ಮಾತಾಗ್ಬಿಟ್ಟಿದೆ. ಆ ಶಾಂತಿ ಹೋಗ್ಬೇಕಾದ್ರೆ ರಾಷ್ಟ್ರವನ್ನು ಆಳೋರು, ರಾಜ್ಯವನ್ನು ಆಳೋರು ತಮ್ಮ ಜವಾಬ್ದಾರಿ ಅರ್ಥಕೊಂಡು ತಮ್ಮ ಕೆಲಸ ತಾವು ಮಾಡಬೇಕು. ಅವರ ಸ್ವಾರ್ಥ ಮಾಡಿ ಅವ್ರು ಉಳ್ಕೊಳ್ಳೋ ಪ್ರಶ್ನೆ ಬೇರೆ, ಉಳ್ಸೋನು ದೇವರು, ಅಳಿಸೋನು ದೇವರೇ, ಅದಕ್ಕೆ ಯಾಕೆ ಹೆದರ್ಕೋಬೇಕು? ಯಾರನ್ನು ಬೇಕೋ ತರ್ತಾನೆ ದೇವರು, ಅವ್ನು ಕೂರಿಸ್ತಾನೆ. ಯಾವಾಗ ಇಳಿಸ್ತಾನೋ ಗೊತ್ತಿಲ್ಲ, ಯಾವಾಗ ಎಬ್ಬಿಸ್ತಾನೋ ಗೊತ್ತಿಲ್ಲ, ಯಾವಾಗ ನಾವಿರ್ತೀವೋ ಗೊತ್ತಿಲ್ಲ, ನಾವು ಬಂದಿದ್ದು ಗೊತ್ತಿಲ್ಲ, ನಾವು ಇಲ್ಲಿ ಹೋಗ್ತೀವೋ ಅನ್ನೋದು ಗೊತ್ತಿಲ್ಲ. ಆದ್ದರಿಂದ ಏನು ಹೇಳ್ತಾನೆ ದೇವರು? ವಿನಾದೈನ್ಯನ ಜೀವನಂ. ಅವ್ರು ಗೊತ್ತು, ವಿನಾದೈನ್ಯನ ಜೀವನಂ ಅಂದರೆ ದೈನ್ಯತೆಯಿಂದ ಜೀವನ ಮಾಡೋಕ್ಕೆ ಕೊಟ್ಟು ಮುಕ್ತಿಯನ್ನು ಕೊಡುವಂಥ ಅದರ ಅರ್ಥ ಪೂರ್ತಿ ಏನು. ಆದ್ದರಿಂದ ಅಂತಹ ದೇವರು ಈ ರಾಷ್ಟ್ರದಲ್ಲಿ ಮತ್ತು ಶಾಂತಿ ಬಂದು ನಮ್ಮ ರಾಜ್ಯವನ್ನು, ರಾಷ್ಟ್ರವನ್ನು ಆಳ್ತಕ್ಕಂಥ ನಮ್ಮ ರಾಜಕಾರಣಿಗಳಿಗೆ ಸದ್ಬುದ್ಧಿಯನ್ನು ಕೊಟ್ಟು ಪ್ರಜಾ ಕಲ್ಯಾಣವನ್ನು ಉಂಟು ಮಾಡಿ ಪ್ರಜೆಗಳ ರಕ್ಷಣೆಯನ್ನು ಮಾಡಿ, ವಿಶೇಷವಾಗಿ ಯಾರು ಲಕ್ಷ್ಮೀ ಅಂದ್ರೆ ಯಾರು ಅವಳು? ಲಕ್ಷ್ಮೀನೇ ಕಾಳಿ ಆಗ್ತಾಳೆ, ಲಕ್ಷ್ಮೀ ಸರಸ್ವತಿ ಆಗ್ತಾಳೆ. ನೋಡಿ, ರಾಮನಿಗೆ ಅದೇ ಲಕ್ಷ್ಮಿ ಸೀತೆ ಅನ್ನೋರೇ ಕಾಳಿ ಆಗ್ಬಿಟ್ರು. ಆದ್ದರಿಂದ ಹೆಣ್ಮಕ್ಳ ತಂಟೆ ಯಾರು ಹೋಗ್ದರೆ, ಹೆಣ್ಮಕ್ಳು ಅಂದರೆ ಭಕ್ತಿನ ಕೆಲವೊಂದು ಅರ್ಥ ಇದೆ. ಭಕ್ತಿ ಅಂದರೆ ತಾಯಿ ಅಂತ ರಾಮಾಯಣದಲ್ಲಿ ಹೇಳಿದ್ದಾನೆ. ಆ ಎಲ್ಲ ಹೆಣ್ಮಕ್ಳು ತಾಯಿ ಅಂತ ಕಂಡು ಅವರಿಗೇನು ತೊಂದರೆ ಆಗದ ನೋಡಿಕೊಂಡು ಅಶಾಂತಿಯಲ್ಲಿ ರಾಷ್ಟ್ರದಲ್ಲಿ ಹೆಚ್ಚು ಉದ್ಯೋಗ ದೊರಕಿಸ್ಕೊಟ್ರೆ ನಿಮ್ಮ ಭಯೋತ್ಪಾದನೆ ಹಾಗುವೇ ನೌಕರಿಗಳ ಸಮಸ್ಯೆ ದೂರ ಆಗುತ್ತೆ. ಅಂತಹ ಒಂದು ಸದ್ಬುದ್ಧಿ ಬಂದು ಈ ಭಾರತ ರಾಷ್ಟ್ರದ ಅತ್ಯಂತ ದೊಡ್ಡ ದೊಡ್ಡ ನೌಕರಿಗಳು ಸಿಕ್ಕಿ ನೌಕರಿ ಎಲ್ಲರೂ ಮಾಡಬೇಕು, ಯುವಕರ ನೌಕರಿ ಬೇಕು ಮಾಡೋಕ್ಕೆ ಪ್ರಧಾನಮಂತ್ರಿಯವರಿಗೆ ಶಕ್ತಿಯನ್ನು ಕೊಡಲು. ಆದ್ದರಿಂದ ನೀವು ಯಾವ ನೌಕರಿ ಕೊಡ್ತೀರಾ ಎಲ್ಲರೂ ಉದ್ ಭಯೋತ್ಪಾದಕರು ಹುಟ್ಟೋದೇ ಇಲ್ಲ. ಆದರೆ ಕೊಡಲಿ, ಈ ದೇಶವನ್ನು ಸಂರಕ್ಷಣೆ ಮಾಡಲಿ. ಎಲ್ಲ ರಾಜ್ಯಗಳಲ್ಲಿ ಆಳ್ತಿರೋರು ಶಾಂತಿಯಿಂದ ಪ್ರಜೆಗಳನ್ನು ಕಾಪಾಡಬೇಕು, ಒಳ್ಳೆ ಸಂದೇಶ ಕೊಡಬೇಕು. ನಾವು ನೀವು ರಾಜ ಯಥಾ ರಾಜ ತಥಾ ಪ್ರಜಾಹ. ನೀವು ಗಲಾಟೆ ಮಾಡಿದ್ರೆ ಪ್ರಜೆಗಳು ಗಲಾಟೆ ಮಾಡ್ತಾರೆ. ನೀವು ಸೌಮ್ಯವಾಗಿ ಎಲ್ಲವನ್ನು ಸಹಿಸಿಕೊಂಡು ಪ್ರಜೆಗಳ ಕಲ್ಯಾಣ ಮಾಡಿದ್ರೆ ಯಾರ್ಯಾರು ಗಲಾಟೆ ಮಾಡ್ತಾರೆ? ನಾನು ರಾಜ, ನಮ್ಮ ರಾಜರು ಹೆಂಗಿರ್ತೋ ನಾವು ಹಂಗೆ ಇರ್ತೀವಿ ಅಷ್ಟೇ. ಅದರಿಂದ ನಮ್ಮ ನಾಳ್ತಕ್ಕಂಥ ರಾಜರಿಗೆ, ಈ ಇಡೀ ಭಾರತ ದೇಶದ ಎಲ್ಲ ಮುಖ್ಯಮಂತ್ರಿಗಳಿಗೂ ಹೆಚ್ಚಾಗಿ ಪ್ರಧಾನಮಂತ್ರಿಗಳು ಹೆಚ್ಚು ಶಕ್ತಿಯನ್ನು ಕೊಟ್ಟು ಪ್ರಜೆಗಳನ್ನು ಕಾಪಾಡಿ ಪ್ರಜೆ ಕಲ್ಯಾಣ ಮಾಡಲಿ ಅಂತ ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ. ಎಲ್ಲರೂ ಸುಖವಾಗಿರಲಿ. ನಾಡಿನಲ್ಲಿ ಇಪ್ಪತ್ತು ಇಪ್ಪತ್ತೈದು ಇಸ್ವಿಯಲ್ಲಿ ಒಳ್ಳೆಯ ಮಳೆ, ಬೆಳೆ, ಸುಖ, ಶಾಂತಿ, ಸಮೃದ್ಧಿಯಾಗಿ ಎಲ್ಲೂ ಯಾವುದೇ ಒಂದು ಬೆಳೆ ನಷ್ಟವಾಗಲಿ, ಯಾವುದೋ ಭೂಕುಸಿತ ಆಗಲಿ, ಅಥವಾ ನೀವು ಸುನಾಮಿ ಅಂತೀರಲ್ಲ ಅದಾಗಲಿ, ಯಾವುದಂಥದ್ದು ಆಗದೇ ಇರಲಿ ಅಂಥೇಳಿ ಆ ಪರಮಾತ್ಮ ವೆಂಕಟೇಶ್ವರನ ಪ್ರಾರ್ಥನೆ ಮಾಡ್ತೀನಿ. ಭೂಲೋಕಕ್ಕೆ ಅವನೇ ಅಧಿಪತಿ. ಏನೋ ಭೂದೇವಿ ಶ್ರೀದೇವಿ ಇಟ್ಕೊಂಡು ಭೂಲೋಕ ಆಳ್ತಾ ಇದ್ದಾನೆ. ಭೂಲೋಕ ನಾವೆಲ್ಲ ಬಂದಾಯ್ತು ಇವಾಗ. ಅದಕ್ಕೆ ಎಲ್ಲರನ್ನೂ ಕಾಪಾಡಲಿ. ಅದ್ರಲ್ಲಿ ಹೆಚ್ಚಾಗಿ ನಾವು ಗಮನ ಕೊಡಬೇಕಾದದ್ದು ಎಲ್ಲ ನಮ್ಮ ದೇವಸ್ಥಾನಗಳ ರಕ್ಷಣೆ ಮಾಡಲೇಬೇಕು, ಅವಶ್ಯಕತೆ ಇದೆ. ಅಲ್ಲಿ ಪೂಜೆ ಮಾಡೋದು ಅನುಕೂಲ ಮಾಡಿಕೊಡ್ಬೇಕು, ಅವ್ರನ್ನ ಗೌರವಿಸಬೇಕು. ದೇವಸ್ಥಾನದಲ್ಲಿ ಯಾವ ಅನಾಚಾರಗಳನ್ನಾಗಲಿ ಮತ್ತೊಂದು ಏನನ್ನು ಮಾಡ್ದಲೇ ಯಾವುದೇ ಒಂದು ತಿರುಪತಿಲಿ ಸಂಭವಿಸ್ತಲ್ಲ ಒಂದು ಲಾಡು ಪ್ರಸಾದ, ಈಗ ಮೊನ್ನೆ ಒಂದು ಕಾಲು ತುಳಿತ ಅಂತ ಎಲ್ಲೂ ಆಗದೇ ಇರಲಿ. ಯಾಕಾಯಿತು ಅಂತ ಕೇಳಿದ್ರೆ ನಮ್ಮ ಪಾಪಗಳಿಂದ, ದೇವರು ಪಾಪಗಳನ್ನು ನೋಡ್ತಾ ಇರ್ತಾನೆ ಏನು ಮಾಡ್ತೀವಿ ಅಂತ, ಬುದ್ಧಿ ಕಲ್ಸಕ್ಕಾಗಿದೆ ಅಷ್ಟೇ, ಬೇರೆ ಏನೂ ಅಲ್ಲ. ಅದರಿಂದ ಅದು ಯಾವುದು ಆಗದೇ ಇರಲಿ, ಪ್ರಜೆಗಳೆಲ್ಲ ಸುಖ ಸಂತೋಷದಿಂದ ನೂರು ವರ್ಷ ಕ್ಷೇಮವಾಗಿರಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ತೀನಿ. ವೆಂಕಟೇಶ್ವರ ಒಳ್ಳೇದು ಮಾಡಲಿ.
ಈ ಈ ದಿನ ಬಹಳ ಪವಿತ್ರವಾದ ದಿವಸ, ವೈಕುಂಠ ಏಕಾದಶಿ ಅಂತ ಹೇಳ್ಬಿಟ್ಟು ಇದಕ್ಕೆ ಬಹಳ ಪ್ರಾಶಸ್ತ್ಯ ಶಾಸ್ತ್ರ ಕೊಟ್ಟಿದೆ. ಆಗಮಶಾಸ್ತ್ರದಲ್ಲಿ ವರ್ಷ ಪೂರ್ತಿ ಒಂದೊಂದು ತಿಂಗಳಲ್ಲಿ ಮಾಸೋತ್ಸವ ಮಾಡಬೇಕು ಅಂತ ಹೇಳಿದೆ. ಮಾಸೋತ್ಸವ, ಪಕ್ಷೋತ್ಸವ ನಡೆಸಬೇಕು, ಸಂವತ್ಸರೋತ್ಸವ ಅಂತ ಹೇಳ್ಬಿಟ್ಟು ನಾವು ಮೂರು ಥರ ಕೊಟ್ಟಿದ್ದಾರೆ. ಹಾಗೆ ಸಂವತ್ಸರೋತ್ಸವ ಅಂದರೆ ಈ ಧನುರ್ಮಾಸದಲ್ಲಿ ಶುಕ್ಲ ಪಕ್ಷ ಏಕಾದಶಿಯೊಳಗೆ ಆ ವಿಷ್ಣು ದೇವಸ್ಥಾನದಲ್ಲಿ, ಎಲ್ಲ ವಿಷ್ಣು ದೇವಸ್ಥಾನದಲ್ಲಿಯೂ ವೈಕುಂಠ ದ್ವಾರದಲ್ಲಿ ಪರಮಾತ್ಮನನ್ನು ಉತ್ಸವ ಮಾಡಬೇಕು ಅಂತ ನಿಯಮ. ಅಂದರೆ ಪ್ರತಿಯೊಂದಕ್ಕೂ ಹೀಗೆ ಹೀಗೆ ಮಾಡಬೇಕು ಅಂತ ಒಂದು ಹೀಗೆ ಮಾಡಬೇಕು ಅಂತ ಒಂದು ವಿಧಿ ನಿಯಾಮಕ ಇದೆ. ಅದರಂತೆ ಈ ವೈಕುಂಠ ಏಕಾದಶಿ ಉತ್ಸವ ನಡೆಸ್ತಾ ಇದ್ದೀವಿ. ಅರ್ಚಕರು ಅಲ್ಲಿ ಮಹಾಮಂಗಳಾರತಿ ಮಾಡ್ತಿರಲಿಲ್ಲ, ಅಷ್ಟು ನಿಷ್ಠೆಯಾಗಿ ಮಾಡ್ತಿದ್ದ. ಅಂಥ ಮನ ಮನುಷ್ಯ ಇವತ್ತು ಹೋಗ್ಬಿಡ್ತಾನೆ. ಈಗ ದಕ್ಷಿಣಾಯನ, ಈಗ ಅದಕ್ಕೆ ಹೋಗ್ಬಿಟ್ಟಾಗ ಅವನ ಆತ್ಮ ಇದೆಯಾ ಕೇಳ್ಕೊಳ್ಳುತ್ತೆ, ಏನೇ ಏನೋ ಇಷ್ಟೆಲ್ಲ ಅವನಿಗೆ ಸೇವೆ ಮಾಡಿದೆ ಅನ್ನೋ, ನನ್ನ ಮೋಕ್ಷ ಕೊಡ್ಲಿಲ್ವಲ್ಲಪ್ಪ ಅಂತ ಕೇಳ್ಕೊಳ್ಳುತ್ತೆ. ಕೇಳ್ಕೊಂಡಾಗ ಅವನಿಗೋಸ್ಕರವಾಗಿ ವೈಕುಂಠ ತೆರೆದು ಪರಮಾತ್ಮ ವಿಷ್ಣು ಅವನಿಗೆ ಮೋಕ್ಷ ಕೊಟ್ಟ ಅಂತ ಒಂದು ಪ್ರತೀತಿ. ಅದಾದಮೇಲೆ ನನಗೆ ನಾನು ಕೊಟ್ಬಿಟ್ಟೆ ನೀನು, ಪ್ರಪಂಚಕ್ಕೆ ಏನಪ್ಪ ಕೊಟ್ಟೆ ನೀನು ಅಂತ ಕೇಳ್ತಾನೆ. ಈ ದಿನ ಯಾರು ವಿಷ್ಣು ದೇವಸ್ಥಾನದಲ್ಲಿ ಆ ಉತ್ಸವ ಸೇವೆ ಮಾಡ್ತಾರೆ ಅವ್ರಿಗೆ ಅವರವ್ರ ಕರ್ಮಾನುಸಾರವಾಗಿ ಮೋಕ್ಷ ಕೊಡ್ತಾರೆ ಅಂತಲೇ ವರ ಕೊಟ್ಬಿಡ್ತಾರೆ. ಅದಕ್ಕೋಸ್ಕರ ಇವತ್ತು ಬಹಳ ಪ್ರಸಿದ್ಧವಾದ ದಿವಸ ಇವತ್ತು. ಇದಕ್ಕೆ ನಮ್ಮ ಆಡಳಿತ ದೇವಸ್ಥಾನದ ಧರ್ಮದರ್ಶಿ ಸಮಿತಿಯವರು, ಎಂಡೋಮೆಂಟ್ ಡಿಪಾರ್ಟ್ಮೆಂಟ್ನವರು, ಎಕ್ಸಿಕ್ಯೂಟಿವ್ ಆಫೀಸರು ಹಾಗೂ ಮುಖ್ಯವಾಗಿ ನಮ್ಮ ಸೇವಾಕರ್ತರು ಸುಮಾರು ಒಂದು ಹತ್ತು ಹದಿನೈದು ಲಕ್ಷ ರೂಪಾಯಿ ಖರ್ಚು ಮಾಡಿ ಮಾಡ್ತಾರೆ ಇವತ್ತು ಬೆಳಗಿನ ಬೆಳಗಿನ ಬೆಳಗ್ಗೆ ಒಂದು ಗಂಟೆ ಬಾಗಿಲು ತೆಗೆದ್ವಿ ನಾವು. ತೆಗೆದುಬಿಟ್ಟು ದೇವರಿಗೆ ನಿತ್ಯಾರಾಧನೆ ಆಗಿ, ನಿವೇದನೆ ಆಗಿ, ಮಂಗಳಾರತಿ ಆಗಿ, ತೀರ್ಥ ಆಗಿ ಪ್ರತಿಯೊಬ್ಬ ದೇವ್ರ ಸೇವೆ ಮಾಡಿಬಿಟ್ಟು ಆಮೇಲೆ ಉತ್ಸವ ಮಾಡಿದ್ವಿ. ಬೆಳಗ್ಗೆ ಒಂದು ಎರಡೂವರೆ ಗಂಟೆ ಉತ್ಸವ ಬಿಜಿ ಮಾಡಿಸಿದ್ವಿ. ಒಂದು ಎರಡು ಗಂಟೆ ಕಾಲ ಆಗಿ ನಾಲ್ಕು ಗಂಟೆಗೆ ಮುಗೀತು. ದೇವರ ಬಿಜಿ ಮಾಡಿಸ್ಬಿಟ್ಟು ಇಲ್ಲಿ ಬಂದವರಿಗೆಲ್ಲ ಪ್ರತಿಯೊಬ್ಬರು ಪ್ರಸಾದ ಕೊಟ್ಟು ಈಗಿದ್ದು ಉತ್ತರ ಬಾಗಿಲು ಕಳಿಸ್ಬಿಟ್ಟು ಆಮೇಲೆ ಅಲ್ಲಿಂದ ಎಕ್ಸಿಟ್ಲಿ ಹೊಸ ಬೇರೆ ಕಳಿಸ್ ಕಳಿಸ್ತಿದ್ವಿ. ಮಹತ್ವ ಏನಪ್ಪ ಅಂತಂದರೆ, ನಾವು ಆಗಲೇ ಹೇಳಿದಾಗೆ ನಮ್ಮ ಭಾರತ ದೇಶದಲ್ಲಿ ಉತ್ತರಾಯಣ ದಕ್ಷಿಣಾಯನ ಅಂತ ಎರಡು ವರ್ಷದಲ್ಲಿ ಎರಡು ಅಯನಗಳು. ಉತ್ತರಾಯಣ ಪೂರ್ತಿ ದೇವತೆಗಳಿಗೆ ಬೆಳಗಿನ ಹೊತ್ತು, ದಕ್ಷಿಣಾಯನ ರಾತ್ರಿ ಹೊತ್ತು. ಆದ್ದರಿಂದ ಬೆಳಗಿನ ಹೊತ್ತು ನಾವೆಲ್ಲ ಎಚ್ಚರವಾಗಿರ್ತೀವಿ, ಏನು ಬೇಕೋ ಕೆಲಸ ಮಾಡಿಕೊಡ್ತಾ ಇರ್ತೀವಿ. ರಾತ್ರಿ ಹೊತ್ತು ನಾವೇನು ಮಾಡೋಕ್ಕಾಗಲ್ಲ. ಆದ್ದರಿಂದ ದಕ್ಷಿಣಾಯನದಲ್ಲಿ ಯಾರ್ಯಾರು ಸತ್ತು ಹೋಗ್ತಾರೆ ಅವರಿಗೆ ಮೋಕ್ಷ ಇಲ್ಲ ಅಂತ ಒಂದು ಮೊದಲಿಂದ ಒಂದು ಶಾಸ್ತ್ರ, ಧರ್ಮಶಾಸ್ತ್ರ ಹೇಳುತ್ತದೆ. ಅದರಂತೆ ಈ ನಮ್ಮ ಯಾರ್ಯಾರು ಆಸ್ತಿಕರಿರ್ತಾರೆ, ಭಕ್ತರಿರ್ತಾರೆ, ಅವರೆಲ್ಲ ಅವನು ಇರೋವರೆಗೂ ನಾನು ಸೇವೆ ಮಾಡಿಕೊಂಡು ಕೊನೆಗೆ ಒಂದು ದೇವರ ಪಾದ ಸೇರಿಬಿಡಬೇಕು ಅಂತ ಎಲ್ಲರೂ ಅಪೇಕ್ಷೆ ಪಡ್ತಾರೆ. ಇದೇ ರೀತಿ ಶ್ರೀರಂಗದಲ್ಲಿ ರಂಗನಾಥ ಸ್ವಾಮಿ ದೇವಸ್ಥಾನದ ಪಕ್ಕದಲ್ಲಿ ಒಬ್ಬ ಭಕ್ತ ಒಂದು ಆಶ್ರಮ ಕಟ್ಕೊಂಡು ಪ್ರತಿನಿತ್ಯ ದೇವಸ್ಥಾನ ಹೋಗ್ತಾನೆ. ಹೋಗುವಾಗ ಮ ಅವನ ಆಶ್ರಮದಲ್ಲಿ ತುಳಸಿ ಗಿಡ, ತುಳಸಿ ಮಾಲೆ, ಹೂವಿನ ಮಾಲೆ ಕಟ್ಕೊಂಡು ಆ ದೇವರಿಗೆ ಸಮರ್ಪಣೆ ಮಾಡಿಬಿಟ್ಟು ಆ ತೀರ್ಥ ತಗೊಂಡು ಹೋಗಿ ಬರ್ತಿರ್ತಾನೆ. ಇವತ್ತಿನ ಯಾರಿಗೂ ಅರ್ಚನೆ ಆಗಲಿ ಮಂಗಳಾರತಿ ಆಗಲಿ ಮಾಡ್ತೀವಿ. ಮಂಗಳಾರತಿ ತೀರ್ಥ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ಕ್ಯೂಲಿ ಬರ್ತಾರೆ, ತಗೊಂಡು ಅಲ್ಲಿ ತಗೊಂಡು ಹಾಗೆ ಆಂಜನೇಯ ದರ್ಶನ ಮಾಡಿಕೊಂಡು, ಉತ್ಸವ ಮೂರ್ತಿ ದರ್ಶನ ಮಾಡಿಕೊಂಡು, ಹಾಗೆ ಅಮ್ಮನವ್ರ ಸನ್ನಿಧಿಗೆ ಬಂದು ಅಮ್ಮನವ್ರ ಸನ್ ದರ್ಶನ ಮಾಡಿಕೊಂಡು ತೀರ್ಥ ಶಟಾರಿ ತಗೊಂಡು ಅಲ್ಲಿ ಇಲ್ಲಿ ಬಂದು ಪ್ರಸಾದಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಪ್ರಸಾದ ಊಟ ಹಾಗೆ ವೈಕುಂಠ ದ್ವಾರದಿಂದ ಈ ಥರ ಎಕ್ಸಿಟ್ ಹೊರಟೋಗ್ತಾರೆ. ಇದು ನಮ್ಮ ದೇವಸ್ಥಾನ ಒಂದು ಪ್ರತೀತಿ. ಸುಮಾರು ಅರವತ್ತು ವರ್ಷದಿಂದ ಇದು ನಡ್ಕೊಂಡು ಬರ್ತಾ ಇದೆ.